ತರಗತಿಗೆ ಸ್ವಾಗತ. ಈಗಾಗಲೇ ಹಿಂದಿನ ಒಂದು ತರಗತಿಯಲ್ಲಿ ಶಿವಾಪುರದ ಮೂವರು ಮಾನವರು ವಾಸವಾಗಿರ್ತಾರೆ. ಆ ಶಿವಾಪುರದ ಮೂವರು ಮಾನವರಲ್ಲಿ ಮೊದಲನೇ ಬಂದು ಸರ್ದಾರ ಸೋಮಣ್ಣ. ಹಾಳೋದಕ್ಕೆ ಹುಟ್ಟಿದವನು, ಕುರಿ ಕೋಳಿ ಕೊಂದವನು, ಅವು ಸಿಗದೇ ಮತ್ತೂ ಸಾಧ್ಯವಾದರೆ ಮನುಷ್ಯರನ್ನ ಕೊಲ್ಲಬಲ್ಲಂತವನು ಸರ್ದಾರ್ ಸೋಮಣ್ಣ. ಇನ್ನು ಎರಡನೇ ಬಂದು ಸಾವುಕಾರ ಕಾಮಣ್ಣ, ಹೊಟ್ಟೆ ಮಜಬೂತಣ್ಣ, ಅದಕ್ಕೆ ಅವನು ಉರುಪನಾಮೆ ಡಬ್ಬಣ್ಣ. ಹಸು ಎಣಿಸುತ್ತಾನೆ, ಹಣ ಎಣಿಸುತ್ತಾನೆ, ಯಾರ್ಯಾರ ಜಮೀನು ಎಷ್ಟಿದೆ ಅಂತಂದೆ ತಕ್ಷಣ ಅಂಕಿಯೊಳಗೆ ಎಳವತ. ಇನ್ನು ಮೂರನೇ ಬಂದು ಬೆತ್ತಕಡಿ ಬೋಳೆ ಶಂಕರ. ಅವನಿಗೆ ಅವನಾಯಿತು, ಭೂಮಿ ಸೀಮೆ ಆಯಿತು, ಮಳೆ ಬೆಳೆ ಆಯಿತು, ಒಂದು ನೊಣವನ್ನು ಸಹ ನೋಯಿಸಿದವನಲ್ಲ. ಮಳೆ ಬರೋದನ್ನು ಒಂದು ವಾರಕ್ಕೆ ಮುಂಚೆನೇ ಹೇಳಬಲ್ಲ, ಹಕ್ಕಿ ಹಾಡಿನ ಅರ್ಥ ಹೇಳಬಲ್ಲ, ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಇನ್ನೇನಪ್ಪ ಅಂತಂದರೆ ಕೈ ಬೆರಳಿಲ್ಲದೆ ಎಣಿಸೋದಕ್ಕೆ ಬರೋದಿಲ್ಲ ಅಂತ ಬೆಪ್ತಕಡಿ ಬೋಳೆ ಶಂಕರ. ಸೊ ಈ ರೀತಿ ಆಗಿತ್ತು. ಬೋಳೆ ಶಂಕರ ಊರು ಯಾವುದು? ಶಿವಾಪುರ. ಸೊ ಇದು ಆಗಬೇಕಾದ್ರೆ ಈಗಾಗಲೇ ಈ ಹಾಡು ನಡೀತಿರುವಾಗ ಸರ್ದಾರ್ ಸೋಮಣ್ಣ, ಸಾವುಕಾರ ಕಾಮಣ್ಣ ತಮ್ಮ ತಮ್ಮ ಹೆಣ್ಣಂದ್ರ ಜೊತೆ ಬಂದು ಹೊಲದ ಕೆಲಸ ಮಾಡೋರು. ಬೋಳೆ ಶಂಕರನಂತ ಸಂತೋಷ ಅವರಲ್ಲಿಲ್ಲ, ಒತ್ತಾಯಕ್ಕಾಗಿ ಕೆಲಸ ಮಾಡುತ್ತಿದ್ದವರಂತೆ ಕಾಣುತ್ತಾರೆ. ಹಾಡು ಮುಗಿದಾಗ ಬಿರುಗಾಳಿ ಬೀಸುತ್ತದೆ, ಬೋಳೆ ಶಂಕರನ ದನ ಮುಂದೆ ಸಾಗದೆ ನಿಲ್ಲುತ್ತವೆ ಅಂತ. ಅಂದ್ರೆ ಈಗಾಗಲೇ ಈ ಹಾಡು ಮುಗಿಯುವಾಗ ಸರ್ದಾರ್ ಸೋಮಣ್ಣ ಮತ್ತು ಸಾವುಕಾರ ಕಾಮಣ್ಣ ಅವರ ಹೆಂಡತಿಯರ ಜೊತೆ, ತಮ್ಮ ತಮ್ಮ ಹೆಂಡತಿಯರ ಜೊತೆ ಅವರು ಬರ್ತಾರೆ. ಆದರೆ ಬೋಳೆ ಶಂಕರ್ನಲ್ಲಿರ್ತಕ್ಕಂತಹ ಒಂದು ಸಂತೋಷ ಅವರಲ್ಲಿ ಇರಲಿಲ್ಲ, ಒತ್ತಾಯಕ್ಕಾಗಿ ಕೆಲಸ ಮಾಡ್ತಿದ್ದಂತೆ ಕಾಣುತ್ತೆ ಅಂತ. ಅಂದ್ರೆ ಬೋಳೆಶಂಕರ ಯಾಕೆಂತಂದ್ರೆ ಇಲ್ಲಿ ಬೋಳೆಶಂಕರ ಹಸಿರೇ ಉಸಿರು ಎಂಬುದನ್ನ ತಿಳಿದಂತಹ ವ್ಯಕ್ತಿ, ಕಷ್ಟಪಟ್ಟು ಕೆಲಸ ಮಾಡೋದನ್ನ ಕಲಿತಂತಹ ವ್ಯಕ್ತಿ. ಅವನ ಒಂದು ಧ್ಯೇಯ ನ್ಯಾಕ್ತಿ, ರಾಜ ಆಗಲಿ, ರಾಣಿ ಆಗಲಿ, ಮಂತ್ರಿ ಆಗಲಿ ದುಡಿಬೇಕು, ತಿನ್ನಬೇಕು, ದುಡಿಯದೇ ಇರತಕ್ಕಂಥ ಸೋಂಬೇರಿಗಳಿಗೆ ತಿನ್ನುವಂತಹ ಒಂದು ಹಕ್ಕಿಲ್ಲ ಅಂತಕ್ಕಂಥ ಅವನ ಧ್ಯೇಯ ವಾಕ್ಯ ಯಾರು? ಬೋಳೇಶಂಕರದು. ಅದಕ್ಕಾಗಿ ಅವನು ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಇವರು ಒತ್ತಾಯಕ್ಕಾಗಿ ಕೆಲಸ ಮಾಡ್ತಾ ಇದ್ದಂತೆ ಕಾಣ್ತಾರೆ. ಯಾರು? ಈ ಸೋಂಬೇರಿಗಳು. ಯಾರು? ಸರ್ದಾರ್ ಸೋಮಣ್ಣ, ಸಾವುಕಾರ ಕಾಮಣ್ಣ ಮತ್ತು ಅವರ ಹೆಂಡತಿಯರಾಗಿರ್ತಕ್ಕಂಥವ್ರು. ಈ ರೀತಿ ಮಾಡ್ತಾ ಇರಬೇಕಾದ್ರೆ ಬೋಳೇಶಂಕರನ ಒಂದು ದನ ಮುಂದೆ ಹೋಗದೆ ನಿಲ್ಲುತ್ತೆ. ಅಂದರೆ ಅಲ್ಲಿ ಕಾರಣ ಪಿಶಾಚಿಗಳಂತಕ್ಕಂಥದ್ದು ಆಗಮನ ಆಗ್ತಾ ಇದೆ ಅಂತ, ಪಿಶಾಚಿಗಳ ಆಗಮನ ಆಗ್ತಾ ಇದೆ ಅಂತ. ಯಾಕಂತಂದ್ರೆ ಈಗಾಗಲೇ ಮೂರು ಪಿಶಾಚಿಗಳನ್ನ ಭೂಲೋಕಕ್ಕೆ ಕಳಿಸ್ಕೊಟ್ಟಿದ್ದಾನೆ. ಯಾರು? 28 ನರಕಗಳ ಅಧಿಪತಿ ಆಗಿರ್ತಕ್ಕಂಥ ಸೈತಾನ ಅಂತಕ್ಕಂಥ. ನೋಡಿ, ಬೋಳೇಶಂಕರ ಮರದೆಲೆ ಬಾಡುತ್ತಿವೆ, ಯಾರದೋ ನಿಟ್ಟಿಸಿನ ಹಾಗೆ ಗಾಳಿ ಬೀಸುತ್ತಿದೆ, ಮೋಡ ಉರಿಯುತ್ತಿರುವ ಹಾಗೆ ಕಾಣಿಸುತ್ತಿದೆ, ಯಾಕಿದ್ದೀತು ಅಂತ. ನೋಡಿ, ಮರದೆಲೆ ಬಾಡುತ್ತಿವೆ, ಯಾರದೋ ನಿಟ್ಟುಸಿರಿನ ಹಾಗೆ ಗಾಳಿ ಬೀಸ್ತಾ ಇದೆ, ಮೋಡ ಉರಿಯುತ್ತಿರುವ ಹಾಗೆ ಕಾಣಿಸ್ತಾ ಇದೆ, ಯಾಕಿದ್ದಿತು ಅಂತ. ಅಂದ್ರೆ ಇವು ಪಿಶಾಚಗಳ ಒಂದು ಆಗಮನ ಅಂತಕ್ಕಂಥದ್ದು. ನಾವು ಹೀಗೆ ಈ ರಾತ್ರಿ ಹೊತ್ತು ಏನಾದರೂ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಪಿಶಾಚಿಗಳ ಒಂದು ಭಯ ಅಂತಕ್ಕಂಥ ನಮಗೆ ಯಾವಾಗ ಬರುತ್ತೆ ಅಂತಂದರೆ, ಸೊ ಜೋರಾಗಿ ಗಾಳಿ ಬೀಸ್ತಾ ಇರಬೇಕಾದ್ರೆ, ಸುಂಟ್ರ ಗಾಳಿ ಅಂತಕ್ಕಂಥ ಬೀಸ್ತಾ ಇರಬೇಕಾದ್ರೆ ಯಾವುದೋ ಒಂದು ಪಿಶಾಚಿ ಅಂತ ಹೇಳ್ಬಿಟ್ಟು ಒಂದು ರೀತಿಯ ಪಿಸುಧ್ವನಿ ಅಂತಕ್ಕಂಥದ್ದು ಏನು ಕೇಳಿಸ್ತಾ ಇದ್ರೆ ನಮಗೆ ಓ ಭಯ, ಅಪ್ಪ ಏನಪ್ಪ ದೆವ್ವ ಇದೆ, ದೆವ್ವ ದೆವ್ವ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಸೊ ಸ್ವಾಮಿ ಸ್ವಾಮಿ ವೀರಾಂಜನೇಯ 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 ಅಂತ ದೇವರನ್ನು ತಿಳ್ಕೊಳ್ಳೋದಕ್ಕೆ ನಾವು ಮುಂದಾಗ್ತೀವಿ ಅಂತ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾನೆ. ಯಾವ ಬರದ ಮರದಲ್ಲಿ ಬಡುತ್ತೀವಿ, ಯಾವುದು ನಿಟ್ಟುಸಿರಿನ ಹಾಗೆ ಗಾಳಿ ಬೀಸ್ತಾ ಇದೆ, ಮೋಡ ಉರಿತಿರುವ ಹಾಗೆ ಕಾಣಿಸ್ತಾ ಇದೆ, ಯಾಕಿದ್ದಿತು ಅಂತ ಅನ್ಬೇಕಾದ್ರೆ ನೋಡಿ ಅಲ್ಲಿ ಗಮನಿಸಿ. ಸರ್ದಾರ್ನ ಹೆಂಡತಿ, ಸರ್ದಾರನ ಹೆಂಡತಿ, ರೀ ನನ್ನ ಕರೆದೀರಾ? ಸರ್ದಾರ, ನಾನು ಅದನ್ನೇ ಕೇಳೋಣ ಅಂತಿದ್ದೆ, ನೀ ನನ್ನ ಕರೀಲ್ವೇ? ಸರ್ದಾರ್ ಹೆಂಡತಿ, ರೀ ರೀ ಒಂದು ಕೆಲಸ ಮಾಡ್ತೀರಾ ಅಂತ. ಸರ್ದಾರ, ಏನದು? ಸರ್ದಾರ್ ಹೆಂಡತಿ, ಅಗೋ ಅಲ್ಲಿದೆಯಲ್ಲ ಎತ್ತರವಾದ ಬೆಟ್ಟ, ಅದ್ರ ನೆತ್ತಿ ಮೇಲಿಂದ ಕೆಳಕ್ಕೆ ನೀವು ನೆಗೆದ್ರೆ ಎಷ್ಟು ಚೆನ್ನಾಗಿರ್ತವಲ್ಲ ನೋಡೋದಕ್ಕೆ ಅಂದ. ನೋಡಿ, ಅಗೋ ಅಲ್ಲಿದೆಯಲ್ಲ ಎತ್ತರವಾದಂತಹ ಬೆಟ್ಟ, ಅದರ ನತ್ತಿ ಮೇಲಿಂದ ಅದರ ತುದಿ ಮೇಲಿಂದ ನೀವು ಕೆಳಕ್ಕೆ ನೆಗೆದ್ರೆ ಆರಿ ಬೀಳಿದ್ರೆ ಎಷ್ಟು ಚೆನ್ನಾಗಿರ್ತಾರ ನೋಡೋದಕ್ಕೆ ಅಂತ ಹೇಳ್ತಾನೆ. ನೋಡಿ, ಯಾರಿಗಾದ್ರೂ ಅಲ್ಲಿ ಎತ್ತರವಾದ ಬೆಟ್ಟದ ಮೇಲಿಂದ ಧುಮುಕಿ ಬೀಳೋದಕ್ಕೆ, ನತ್ತಿ ನತ್ತಿ ಅಂತಂದ್ರೆ ಬೆಟ್ಟದ ತುದಿಯಿಂದ ಹಾರಿ ಬೀಳೋದಕ್ಕೆ ಆಸೆ ಆಗುತ್ತಾ? ಆಸೆ ಆಗೋದಿಲ್ಲ. ಆದರೆ ಅವ್ರಿಗೆ ಯಾಕೆ ಈ ಆಸೆ ಆಗ್ತಾ ಇದೆ ಅಂತಂದರೆ ಅವ್ರ ಹಿಂದೆ ಯಾರೋ ನಿಂತು ಅವರನ್ನು ಈ ರೀತಿ ಆಟ ಆಡಿಸ್ತಾ ಇರ್ಬೋದು. ಯಾರಾಗಿರ್ಬೋದು? ಯಾರೂ ಇಲ್ಲ, ಈ ಪಿಶಾಚಿಗಳಾಗಿರ್ತಕ್ಕಂಥವು ಆ ರೀತಿ ಅವರನ್ನು ಆಟ ಆಡಿಸ್ತಾ ಇದೆ ಅಂತ. ಕಾರಣ, ಈಗಾಗಲೇ ಆ ಪಿಶಾಚಿಗಳಾಗಿರ್ತಕ್ಕಂಥ ಬಂದಿರತಕ್ಕಂಥವ್ರು ಒಬ್ಬೊಬ್ಬರು ಬೆನ್ನನ್ನು ಒಂದೊಂದು ಪಿಶಾಚಿ ಅವರ ಬೆನ್ನನ್ನು ಹತ್ತಿ ಈ ಮೂವರನ್ನು ನರಕಕ್ಕೆ ಕರ್ಕೊಂಡು ಹೋಗ್ಬೇಕು, ಏನಾದರೂ ಮಾಡಿ ನರಕಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದೆ. ಅದಕ್ಕೆ ಅವರಿಗೆ ಈ ರೀತಿ ಆಟ ಆಗ್ತಾ ಇದೆ, ಈ ರೀತಿ ಅವರಿಗೆ ಭಾಸವಾಗ್ತಾ ಇದೆ. ಅದನ್ನೇ ಇಲ್ಲಿ ಹೇಳ್ತಾ ಇದೆ. ಸರ್ದಾರ್ ಅಂತ, ರೀ ರೀ ನಾನು ಕರೆದಿರಾ? ಸರ್ದಾರ, ನಾನು ಅದನ್ನೇ ಕೇಳೋಣ ಅಂತ ಬಂದೆ, ನೀನು ನಾನು ಕರೀಲ್ವೇ ಅನ್ಬೇಕಾದ್ರೆ ಸರ್ದಾರ್ ಹೆಂಡತಿ, ರೀ ರೀ ಒಂದು ಕೆಲಸ ಮಾಡ್ತೀರಾ? ಏನದು? ಅಗೋ ಅಲ್ಲಿ ಎತ್ತರವಾದ ಬೆಟ್ಟ, ಆ ಬೆಟ್ಟದ ನತ್ತಿ ಮೇಲಿಂದ ನೀವು ಕೆಳಕ್ಕೆ ಎಷ್ಟು ಚೆನ್ನಾಗಿರ್ತಾವ ನೋಡೋದಕ್ಕೆ ಅಂತ ಅನ್ಬೇಕಾದ್ರೆ ಸರ್ದಾರ, ಏನೇ ನಿನ್ನ ಮೈಯಲ್ಲಿ ಹುಷಾರಿದೆ ತಾನೇ? ಏನೇ ನಿನ್ನ ಮೈಯಲ್ಲಿ ಹುಷಾರಿದೆಯಾ? ಯಾರಿಗಾದ್ರೂ ಬೆಟ್ಟದ ತುದಿ ಮೇಲಿಂದ ಹಾರು ಬೀಳೋಣ ಅಂತ ಆಸೆ ಆಗುತ್ತಾ? ಏನೇ ನಿನ್ನ ಮೈಯಲ್ಲಿ ಹುಷಾರಿದ್ದಾನೆ ಅನ್ಬೇಕಾದ್ರೆ ಸರ್ದಾರ್ ಹೆಂಡತಿ, ಏ ಬೇಗ ಹೋಗಿ ನೆಗಿರಿ ಅಂದ್ರೆ ನಾನೇ ಹೋಗಿ ನೆಗೆದು ಬಿಡ್ತೀನಿ ಅಷ್ಟೇ ಅಂತ. ಏ ಬೇಗ ಹೋಗಿ ನೆಗಿರಿ ಅಂದ್ರೆ ಇಲ್ದಿದ್ರೆ ನಾನೇ ಹೋಗಿ ನೆಗಿತೀನಿ ಅಷ್ಟೇ ಅನ್ನಬೇಕಾದ್ರೆ ನೋಡಿ ಅಲ್ಲಿ ಗಮನಿಸಿ, ಸರ್ದಾರ ಬೇಕಾದ್ರೆ ಇಬ್ಬರೂ ನೆಗೆಯೋಣ, ಅದಕ್ಕೇನಂತೆ, ಆದರೆ ಅದ್ಯಾಕೆ ಈ ಪರಿ ಆಸೆ ಆಗ್ತಿವೆ? ಬೇಕಾದ್ರೆ ಇಬ್ಬರು ಹೋಗಿ ಈ ಬೆಟ್ಟದ ಮೇಲಿಂದ ಇಬ್ಬರು ಹೋಗಿ ಆ ಕಡೆ ನೆಗೆದು ಬಿಡೋಣ, ಆರು ಬೀಳ್ಬಿಡೋಣ. ಅದೇ ಆದರೆ ಅದ್ಯಾಕೆ ಈ ಪರಿ ಈ ಪರಿ ಪರಿ ಅಂತಂದ್ರೆ ಈ ರೀತಿ ರೀತಿ ವಿಧ ಬಗೆ ಅಂತ ಕರಿತೀವಿ. ಈ ರೀತಿಯಾದಂಥ ಒಂದು ಆಸೆ ಆಗ್ತಿದೆ ಇಬ್ರಿಗೂ. ಬಾ, ಒಂದು ಮಾತು ತಮ್ಮನ ಕೇಳೋಣ ಇರು. ಇಬ್ರು ಆಗಲೇ ಬೆಟ್ಟದ ಕಡೆ ಅವಕ್ಕಾಗಿ ನೋಡುತ್ತಿರುವ ಸಾಹುಕಾರಣ್ಣ ಅವನ ಹೆಂಡತಿ ಹತ್ತಿರ ಹೋಗ್ತಾರೆ. ಯಾರು? ಸರ್ದಾರ್ ಸೋಮಣ್ಣ, ಸರ್ದಾರ್ ಸೋಮಣ್ಣ ಹೆಂಡತಿ, ಸಾಹುಕಾರ ಕಮಣ್ಣ, ಸಾಹುಕಾರ ಕಮಣ್ಣ ಹೆಂಡತಿ ಹತ್ರ ಹೋಗ್ತಾರೆ. ನೋಡಿ ಸಾಹುಕಾರಣ್ಣ, ಅಣ್ಣ ಸಲಿ ಸಾವುಕಾರಣ್ಣ ಆಗಿರ್ತಕ್ಕಂಥವನು. ಸೊ ಅಲ್ಲಿ ಅಣ್ಣ, ನಿನಗೆ ಆ ಬೆಟ್ಟದ ಮೇಲಿಂದ ಬೀಳೋಣ ಅಂತ ಅನಿಸುತ್ತಾ? ಸರ್ದಾರ, ಎಲ್ಲ ಇವನ ಅದನ್ನೇ ಕೇಳೋಣ ಅಂತ ಬಂದೆ ಕಣಪ್ಪ, ನಿನಗೂ ಆಗ ಅನಿಸ್ತಿದ್ಯಾ? ಸಾವುಕಾರನ ಹೆಂಡತಿ, ನನಗೂ ಅಷ್ಟೇ. ಸಾವುಕಾರಣ್ಣ, ನಮಗೆಂದೂ ಹಿಂದೆ ಈಗ ಆದುದಿಲ್ಲ, ಬೋಳಿ ಶಂಕರನಿಗೂ ಹೀಗೆ ಆಗುತ್ತೇನೋ ಕೇಳೋಣ ಬಾ, ಅವನ ಬಳಿ ಹೋಗುವವರು. ಅಂದರೆ ಇಲ್ಲಿ ಅವನು ಮಹಾಬುದ್ಧಿವಂತ ಅಂತಕ್ಕಂಥದ್ದು ಗೊತ್ತಿಲ್ಲ ಅಂತ ಯಾರಿಗೆ? ಇವರಿಗೆ ಮಹಾಬುದ್ಧಿವಂತ ಅಂತಕ್ಕಂಥದ್ದು ಗೊತ್ತಿಲ್ಲ ಅಂತ. ಯಾರು ಮಹಾಬುದ್ಧಿವಂತ ಇಲ್ಲಿ? ಬೋಳೆ ಶಂಕರ. ಅವನ ಹತ್ರಕ್ಕೆ ಹೋದರೆ ಅವನು ಸರಿಯಾದಂತಹ ಉತ್ತರವನ್ನು ಇವರಿಗೆ ಕೊಡ್ತಾನೆ. ನೋಡಿ ಅಲ್ಲಿ ಗಮನಿಸಿ. ಸರ್ದಾರ, ಅಯ್ಯ ಬೆಪ್ತಕಡಿ, ಆ ಬೆಟ್ಟದ ತುದಿಯಿಂದ ಹಾರು ಬೀಳೋ ಅಂತ ನಿನಗೇನಾದರೂ ಅನ್ಸುತ್ತಾ? ಬೋಳೆ ಶಂಕರ, ನಿಮಗೆ ಆಗ ಅನಿಸುತ್ತಾ? ಸರ್ದಾರ, ನಮಗೆಲ್ಲರಿಗೂ ಆಗ ಅನಿಸ್ತಾ ಇದೆ, ನಿನಗೂ ಅನಿಸ್ತಿದೀಯಾ? ಬೋಳೆ ಶಂಕರ, ಇಲ್ವಲ್ಲ. ಸಾವುಕಾರಣ, ಹೇಳಿ ಕೇಳಿ ಬೆಪ್ತಕಡಿ ಬೋಳೆ ಶಂಕರ, ಅವನಿಗೇನು ಅನಿಸುತ್ತೆ ನೋಡಿ, ಅವನ್ನ ಯಾವ ರೀತಿ ತಾತ್ಸಾರ ಮನೋಭಾವನೆಯಿಂದ ಮಾತಾಡ್ತಾ ಇದ್ರೆ, ಹೇಳಿ ಕೇಳಿ ಬೆಪ್ತಕಡಿ ಅಂದ್ರೆ ಬುದ್ಧಿಹೀನ ಯಾರು? ಬೋಳೆ ಶಂಕರ, ಅವನಿಗೇನು ಅನ್ಸುತ್ತೆ ಅಂತ. ಬೋಳೆ ಶಂಕರ, ಆದ್ರೆ ಮನುಷ್ಯ ಹೌದು ಅಂತ ಹೇಳ್ತಾನೆ. ಅಂದ್ರೆ ನಾನು ಮನುಷ್ಯ ಆಗಿರೋದ್ರಿಂದ ಬೆಟ್ಟದ ತುದಿ ಮೇಲೆಯಿಂದ ಹಾರಿ ಬೀಳೋದಕ್ಕೆ ನನಗೆ ಆಸೆ ಆಗ್ತಾ ಇಲ್ಲ. ನೀವು ಪಿಶಾಚಗಳಾಗಿರೋದ್ರಿಂದ ನಿಮಗೆ ಆ ಬೆಟ್ಟದ ಮೇಲೆಯಿಂದ ತುದಿ ಮೇಲೆಯಿಂದ ಹಾರಿ ಬೀಳೋದಕ್ಕೆ ನಿಮಗೆ ಆಸೆ ಆಗ್ತಾ ಇದೆ ಅಂತ ಅದನ್ನು ಅವನು ಇಂಡೈರೆಕ್ಟ್ ಆಗಿ ಹೇಳ್ತಾನೆ. ಆದರೆ ನಾನು ಮನುಷ್ಯ ಆಗಿರೋದ್ರಿಂದ ನನಗೆ ಬೆಟ್ಟದ ಮೇಲಿಂದ ಹಾರಿ ಬೀಳೋದಕ್ಕೆ ಆಸೆ ಆಗ್ತಾ ಇಲ್ಲ. ನೀವು ಮನುಷ್ಯರಾಗಲ್ಲ, ನೀವು ಮನುಷ್ಯರಲ್ಲದೆ ಇರೋದಕ್ಕೆ ನಿಮ್ಗೆ ಬೆಟ್ಟದ ಮೇಲಿಂದ ಹಾರಿ ಬೀಳೋದಕ್ಕೆ ಆಸೆ ಆಗ್ತಾ ಇದೆ ಅಂತ ಅವನು ಈ ಮಾತನ್ನು ಹೇಳ್ತಾನೆ. ಆದರೆ ಮನುಷ್ಯ ಹೌದು ಅಂದರೆ ಸರ್ದಾರ, ನಾವು ನಾಲ್ವರಿಗೂ ಅನಿಸಿದ್ದು ನೀನೊಬ್ಬನಿಗೆ ಅನ್ಸೋದಿಲ್ಲ ಅಂದರೆ ಅದು ಅನುಮಾನವೇ, ಅದು ಅನುಮಾನವೇ. ನೋಡಿ ಇಲ್ಲಿ ಸಾವುಕಾರಣ ನೋಡಿ, ಅಣ್ಣ ಅಕ್ಕ, ಆ ಬೆಟ್ಟದ ಕೆಂಪು ಹೂವಿನ ಮೇಲೆ ಇದೆಯಲ್ಲ, ಆ ಬೆಟ್ಟದ ಕೆಂಪು ಹೂವಿನ ಮೇಲೆ ಇದೆಯಲ್ಲ, ಅದರ ಮರೆಯಲೊಬ್ಬ ದೇವತೆ ನಿಂತುಕೊಂಡು ಕೈ ಬೀಸಿ ಕರೆದಂತೆ ಕಾಣಿಸೋದಿಲ್ವಾ ಅಂದ. ಯಾಕೆ ಇವರಿಗೆ ಈ ರೀತಿ ಆಗ್ತಾ ಇದೆ ಅಂತ, ಯಾಕೆ ಇವರು ಎಲ್ಲರಿಗೂ ಸಹ ಸರ್ದಾರ್ ಸೋಮಣ್ಣ, ಸಾವುಕಾರ ಕಾಮಣ್ಣ ಅವರ ಹೆಂಡತಿಯರಿಗೆ ಬೆಟ್ಟದ ಮೇಲಿಂದ ಹಾರಿ ಬೀಳುವಂತ ಆಸೆ ಉಂಟಾಗ್ತಾ ಇದೆ. ಅದ್ರ ಜೊತೆಗೆ ಅಣ್ಣ ಆ ಕಡೆ ನೋಡಿದ್ರ ಆ ಬೆಟ್ಟದ ಮೇಲೆ ಕೆಂಪು ಹೂವಿನ ಮೇಲೆ ಅಂತಂದ್ರೆ ಕೆಂಪು ಹೂವಿನ ಪೊದೆ ಇದೆಯಲ್ಲ, ಆ ಪೊದೆಯ ಮರೆಯಲೊಬ್ಬ ದೇವತೆ ನಿಂತ್ಕೊಂಡು ಕೈ ಬೀಸಿ ಕರೆದಂತೆ ಕಾಣಿಸ್ತಾ ಇಲ್ವಾ ಅಂತ. ದೇವತೆ ಅಲ್ಲ ಅದು, ಪಿಶಾಚಿ ಅಂತಕ್ಕಂಥದ್ದು. ನೋಡಿ ಸರ್ದಾರ, ಹೌದು, ದುಂಡಿಗೆ ಉರಿಯೋ ಕಣ್ಣುಗಳಿವೆ, ದುಂಡಿಗೆ ಉರಿಯೋ ಕಣ್ಣುಗಳಿವೆ, ಹೌದು, ಒಳೆಯ ಹಲ್ಲುಗಳಿವೆ, ಒಳೆಯ ಹಲ್ಲುಗಳಿವೆ. ಸರ್ದಾರ್ ನೆಂಟಿ, ಎತ್ತಿನ ಹಾಗೆ ಎರಡು ಕೊಂಬುಗಳಿವೆ, ಎತ್ತಿನ ಹಾಗೆ ಎರಡು ಕೊಂಬುಗಳಿವೆ, ಆದರೆ ಆ ದೇವತೆಗಳು ಇಬ್ಬರಿದ್ದಾರೆ ಅಂತ ಹೇಳ್ತಾನೆ ಬೋಳೆಶಂಕರ. ದೇವತೆಗಳಾಗಿದ್ರೆ ನನಗೂ ಕಾಣಿಸ್ಬೋದಿತ್ತಲ್ಲ ಅಂತ. ಸರ್ದಾರ್ ಹೆಂಡತಿ, ಮನುಷ್ಯರಿಗೆ ಮಾತ್ರ ದೆವ್ವಗಳು ಕಾಣಿಸೋದು, <clears throat> ಸರಿ, ಮನುಷ್ಯರಿಗೆ ಮಾತ್ರ ದೇವತೆಗಳು ಕಾಣಿಸೋದು ಅಂತ ಅನ್ಬೇಕಾದ್ರೆ ನೋಡಿ ಅವನು ಹೇಳ್ತಾನೆ ಮತ್ತೆ ಇಲ್ಲಿ ಸಾಹುಕಾರ ಹೆಂಡತಿ, ನೋಡಿ, ಬಿಪ್ತಕಡಿಗೆ ಮನುಷ್ಯರು ಅಂದರೆ ಅಷ್ಟಕ್ಕಷ್ಟೇ, ಎತ್ತಿನ ಜೊತೆಗಿದ್ದಾಗಷ್ಟೇ ಅವನಿಗೆ ಸಂತೋಷವಾಗೋದು. ಯಾಕಂದರೆ ಎತ್ತಿಗಿಂತ ತನಗೆ ಜಾಸ್ತಿ ಬುದ್ಧಿ ಇದೆ ಅಂತ ಅವನಿಗೆ ಗೊತ್ತು. ಬೋಳೆಶಂಕರ, ನೋಡಿ, ನಾನು ದಡ್ಡ ಇರಬಹುದು, ಆದ್ದರಿಂದ ನೀವೇನು ಹೇಳ್ತೀರಿ ಅಂತ ಅರ್ಥವಾಗಲ್ಲ. ಅರ್ಥವಾದರೂ ನಾನು ಒಪ್ಪೋದಿಲ್ಲ. ಆಯ್ತಲ್ಲ, ನನಗನ್ಸಿದ್ದನ್ನು ಹೇಳಿದ್ದೇನೆ, ನಿಮಗೆ ನಂಬಿಕೆ ಬರೆದಿದೆ, ಸೀದಾ ನೀವು ನರಕಕ್ಕೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಕೆಲಸ ಮಾಡೋದಕ್ಕೆ ತೊಡಗ್ತಾನೆ. ಯಾರು? ಬೋಳೆ ಶಂಕರ ಆಗಿರ್ತಕ್ಕಂಥನು. ಆವಾಗ ನೋಡಿ ಇವ್ರು ಯಾವ ರೀತಿ ಅವನ ಮೇಲೆ ಎದ್ದು ಬಿಡ್ತಾರೋ ಗಲಾಟೆಗೆ. ಸರ್ದಾರ್ ನೆಂಟಿ, ನಮಗೆ ನರಕಕ್ಕೆ ಹೋಗುವ ಅನ್ನೋದನ್ನ ನೋಡಿಕೊಂಡು ನೀವು ಸುಮ್ಮನೆ ಇದ್ದೀರಲ್ರಿ, ನೀವೇನು ಗಂಡಸ್ರ ಪ್ರಾಣಿಗಳ? ಈ ಪ್ರಾಣಿ ಅಂತವನ ಜೊತೆಗಿರೋದಕ್ಕಿಂತ ಯಾರೋ ರಾಜರ ಕೈಯಲ್ಲಿ ಸಿಪಾಯಿ ಆಗಿರೋದು ಮೇಲು. ಸಾಹುಕಾರನ ಹೆಂಡತಿ, ಈ ಬೆಪ್ತಕಡಿ ಜೊತೆ ಇರೋದಕ್ಕಿಂತ ಯಾರೋ ಅಂಗಡಿಯಲ್ಲಿ ಲೆಕ್ಕ ಬರಿತಾ ಇರೋದು, ಲೆಕ್ಕ ಬರಿತಾ ಜೀವನ ಮಾಡೋದು ಮೇಲು. ಸರ್ದಾರ್ ಹೆಂಡತಿ, ರೀ ಆಸ್ತಿ ಪಾಲು ಮಾಡಿ ಇಸ್ಕೊಳ್ಳಿ, ಬೇಕಾದ ಹಾಗೆ ಪಾಳೆಗಾರನಾಗಿರಬಹುದು. ಸಾಹುಕಾರ ಹೆಂಡತಿ, ರೀ ಆಸ್ತಿ ಭಾಗ ಮಾಡಿ, ನಮಗೆ ಬಂದಷ್ಟಂದರೆ ಹೊಟ್ಟೆ ಮೇಲೆ ಕೈ ಮಾಡಿಸ್ಕೊಂಡು ಸಾಹುಕಾರರಾಗಿರಬಹುದು. ನೋಡಿ, ತಮಗೆ ಬಂದಂಥ ಒಂದು ಪಾಲನ್ನು ಜಾಡಿಸ್ಕೊಂಡು ಹೊರ್ಟೋಗ್ಬಿಡ್ತಾರೆ, ಎತ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಮತ್ತೆ ತಿರುಪೆ ಎತ್ಕೊಂಡು ಯಾರ ಹತ್ರಕ್ಕೆ ಬರಬೇಕಾಗುತ್ತೆ? ಬೋಳೆ ಶಂಕರನ ಹತ್ರಕ್ಕೆ ಬರಬೇಕಾಗುತ್ತೆ. ನೋಡಿ, ಮುಂದೆ ನೋಡ್ತೀರಾ ಅಂತಕ್ಕಂಥದ್ದು. ನೋಡಿ, ಸರ್ದಾರ, ಅಯ್ಯ ಕಮಣ, ನಮಗಿರೋ ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನನಗೆ ಕೊಡು, ಎಲ್ಲಾದರೂ ಪಾಳೆಗಾರಿಕೆ ಮಾಡ್ಕೊಂಡಿರ್ತೇನೆ, ಆದರೆ ಖಂಡಿತ ಈ ಬಿಪ್ತಟ್ಟಿ ಜೊತೆ ಇರೋಲ್ಲ. ಸಾಹುಕಾರಣ, ನಾನು ಅಷ್ಟೇ, ಬೇಕಾದರೆ ಯಾರ್ದೋ ಜಮಾ ಖರ್ಚು ಬರೆದುಕೊಂಡಿದ್ದೇನು, ಈ ಬೆಪ್ಪತಕ್ಕಡಿ ಜೊತೆ ಇರೋದಿಲ್ಲ. ಬೋಳೆಶಂಕರ, ನೋಡಿ, ನೀವಾಗಲಿ ನಿಮ್ಮ ಹೆಂಡಂದ್ರಾಗಲಿ ಹೊಲದಲ್ಲಿ ದುಡಿದವರಲ್ಲ, ಕಷ್ಟಪಟ್ಟವರಲ್ಲ. ಸರ್ದಾರ್ ಹೆಂಡತಿ ಕೋಪ ಬಂದ್ಬಿಡ್ತು. ನೋಡಿ, ಆದರೆ ನಿನ್ನೊಬ್ಬನ ಕಷ್ಟದಿಂದಾನೇ ನಾವೆಲ್ಲ ಬದುಕಿದೀವಿ ಅಂತ ನಿನ್ನ ಮಾತಿನ ಅರ್ಥ. ಸರ್ದಾರ, ಅಯ್ಯ ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನೀ ತಗೋ ಅಂತ ಹೇಳಿದಾಗ ಈಗ ಆಸ್ತಿಯನ್ನು ಹಂಚಿಕೆ ಮಾಡ್ಕೊಳ್ಳೋದಕ್ಕೆ ಸಿದ್ಧರಾಗ್ತಾರೆ. ಯಾವ ರೀತಿ ಆಸ್ತಿಯನ್ನು ಹಂಚಿಕೆ ಮಾಡ್ಕೊಳ್ಳೋದಕ್ಕೆ ಸಿದ್ಧರಾಗ್ತಾರೆ ನೋಡಿ. ಸರ್ದಾರ್ ಹೆಂಡತಿ, ಒಂದು ಭಾಗವಾದರೂ ಇವನಿಗೆ ಯಾಕೆ, ಇವನಿಗೆ ಹೆಂಡ್ತಿನೇ ಮಕ್ಕಳೇ. ನೋಡಿ, ಅದು ಅಂಡರ್ಲೈನ್, ಇದು ರೆಡ್ ಮಾರ್ಕಲ್ಲಿ ಇದೆ ಸಂದರ್ಭ. ಈ ಮೇಲ್ಕಂಡ ವಾಕ್ಯವನ್ನು ಚಂದ್ರಶೇಖರ್ ಕಂಬಾರ್ ಅವರು 8ನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಚಂದ್ರಶೇಖರ್ ಕಂಬಾರ್ ಅವರು ಬರೆದಿರ್ತಕ್ಕಂಥ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನ ಸರ್ದಾರ್ ಹೆಂಡತಿ, ಇವನಿಗೆ ಒಂದು ಭಾಗವಾದರೆ ಯಾಕೆ, ಇವನಿಗೆ ಹೆಂಡ್ತಿನೇ ಮಕ್ಕಳೇ, ಮುಂದೆ ಕೂಡ ಇವನಿಗೆ ಹೆಣ್ಣು ಕೊಡುವಂತಹ ಉದಾರಿ ದಯಾವಂತರ ಯಾರಿಲ್ಲ. ದಿನಾ ಅನ್ನ ಹಾಕಿದ್ರು ತಿರುಪೆ ಹುಡುಗಿ ಕೂಡ ಇವನನ್ನ ಮದುವೆ ಆಗೋದಕ್ಕೆ ದಯಮಾಡಿ ಒಪ್ಪೋದಿಲ್ಲ. ನೋಡಿ, ಅವನನ್ನು ಯಾವ ರೀತಿ ಏಳಿಸ್ತಾ ಇದ್ದಾರೆ ಅಂತಕ್ಕಂಥ, ಯಾವ ರೀತಿ ತಾತ್ಸಾರ ಮನೋಭಾವನೆಯಿಂದ ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಅವರು ಹೇಳಿದಂಥ ಒಂದು ಕೆಟ್ಟ ಮಾತುಗಳೇ ಇವನಿಗೆ ಒಳ್ಳೆಯದಾಗುತ್ತೆ. ಮುಂದೆ ರಾಜಕುಮಾರಿಯನ್ನೇ ಕೊಟ್ಟು ಮದುವೆ ಮಾಡ್ತಾರೆ. ಯಾರಿಗೆ? ಬೋಳೆ ಶಂಕರನಿಗೆ. ಆದರೆ ಇವ್ರು ಏನು ಹೇಳ್ತಾ ಇದ್ರೆ, ಮುಂದೆ ಇವನನ್ನು ತಿರುಪೆ ತಿರುಪೆ ಅಂತಂದ್ರೆ ಭಿಕ್ಷೆ ಬೇಡತಕ್ಕಂಥ ಅವರು ಸಹ ಇವನಿಗೆ ಹುಡುಗಿಯನ್ನು ಕೊಡೋದಕ್ಕೆ ಮುಂದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರ ಒಂದು ಕೆಟ್ಟ ಮಾತೆ ಇವನಿಗೆ ಒಳ್ಳೆಯದಾಗಿ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದು. ಬೋಳೆಶಂಕರ, ನಿಮ್ಮಿಬ್ಬರ ಹಿಂದೆ ಪಿಶಾಚಗಳು ನಿಂತ ಮಾತಾಡ್ತೀವಿ, ಅದು ನನಗೆ ಗೊತ್ತು ಅಂತ. ಅಂದರೆ ಇವನಿಗೆ ಬುದ್ಧಿವಂತ, ಮಹಾ ಬುದ್ಧಿವಂತ ಪಾಕಡ ಇವನು ಈಗಾಗಲೇ ಕಂಡುಕೊಂಡ್ಬಿಟ್ಟಿದ್ದಾನೆ. ಇವರೆಲ್ಲ ಈ ರೀತಿ ಆಟಗಳು ಆಡ್ತಾ ಇದ್ದಾರೆ ಅಂತಂದ್ರೆ ಇವ್ರ ಹಿಂದೆ ಯಾರೋ ಇದ್ದು ಇವರನ್ನು ಈ ರೀತಿ ಆಟ ಆಡಿಸ್ತಾ ಇದೆ ಅಂತ ಅದನ್ನು ಕಂಡುಕೊಳ್ತಾನೆ. ಯಾರು? ಬೋಳಿಶಂಕರ. ಅದನ್ನೇ ಇವನ ಮಾತು ಹೇಳ್ತಾನೆ ನೋಡಿ, ನಿಮ್ಮಿಬ್ಬರ ಹಿಂದೆ ಪಿಶಾಚಿಗಳು ನಿಂತು ಮಾತಾಡ್ತೀವಿ ಅಂತ ನಂಗೆ ಗೊತ್ತು, ನಿಮ್ಗೆ ಏನು ಬೇಕು ಅದನ್ನು ತಗೊಂಡು ಹೋಗಿ ನಿಮ್ಮ ಪಿಶಾಚಿಗಳ ಸಮೇತ ಅಂತ ಹೇಳ್ತಾನೆ. ನೋಡಿ, ಸಾವುಕಾರ ಹೆಂಡತಿ, ಎಲ್ಲ ಬೆಪ್ತಕಡಿ ನಮಗೆ ಪಿಶಾಚಿಗಳಂತೀನ ಕೇಳಿದ್ನಿ ಅಕ್ಕ ಅಂತ. ಸರ್ದಾರ್ ಹೆಂಡತಿ, ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ರಲ್ರಿ, ನೀವೇನು ಗಂಡಂದ್ರ ನೋಡಿ ಅನ್ನಬೇಕಾದ್ರೆ ಈಗ ಸಾಹುಕಾರಣ್ಣ ಆಸ್ತಿಯನ್ನ ಹಂಚಿಕೆ ಮಾಡ್ತಾನೆ. ನೋಡಿ ಯಾವ ರೀತಿ ಆಸ್ತಿಯನ್ನು ಹಂಚಿಕೆ ಮಾಡ್ತಾನೆ ಸಾಹುಕಾರಣ್ಣ. ಇನ್ನು ತಡೆದು ಪ್ರಯೋಜನ ಇಲ್ಲ, ನೋಡೋಣ. ದುಡ್ಡಿರೋ ಪೆಟ್ಟಿಗೆ ಆಭರಣ ತನಗಿರಲಿ. ಇಲ್ಲಿ ಆಸ್ತಿಯನ್ನು ಹಂಚಿಕೆ ಮಾಡ್ತಾರೆ ಅದು ಯಾರು? ಸಾಹುಕಾರಣ್ಣ. ಸಾಹುಕಾರನಿಗೆ ಏನೇನು? ದುಡ್ಡಿರೋ ಪೆಟ್ಟಿಗೆ, ಆಭರಣಗಳು ಸಾಹುಕಾರನಿಗೆ. ಇನ್ನ ಒಳ್ಳೆ ಗದ್ದೆ ತೋಟ ಹೊಲವೆಲ್ಲ ಯಾರಿಗೆ? ಸರ್ದಾರ್ ಸೋಮಣ್ಣನಿಗೆ. ನದಿ ಹತ್ರ ಇರ್ತಕ್ಕಂಥ ಕಲ್ಲು ಮರಡಿ ಭೂಮಿ. ಈ ಕಲ್ಲು ಮರಡಿ ಭೂಮಿ ಅಂತಂದ್ರೆ ವ್ಯವಸಾಯಕ್ಕೆ ಯೋಗ್ಯವಲ್ಲದಂತಹ ಭೂಮಿ. ಈ ಕಲ್ಲು ಮರಡಿ ಭೂಮಿ ಯಾರಿಗಂತಂದ್ರೆ ಬೆಪ್ತಕ್ರಿಗೆ. ಸರಿಯೇನೋ? ಈ ರೀತಿಯಾಗಿ ಆಸ್ತಿಯನ್ನು ಹಂಚಿಕೆ ಮಾಡ್ತಾರೆ. ಸಾಹುಕಾರನನ್ನು ಸಹೋದರಗೆ ಆಸ್ತಿಯನ್ನು ಹೇಗೆ ಹಂಚಿದ ಅಂತ 2 ಮಾರ್ಕ್ಸ್ ಕೇಳ್ತಾನೆ. ದುಡ್ಡಿರೋ ಪೆಟ್ಟಿಗೆ ಆಭರಣ ತನಗಿರಲಿ, ಒಳ್ಳೆ ಗದ್ದೆ ಒಳ್ಳೆ ತೋಟ ಹೊಲವೆಲ್ಲ ಸರ್ದಾರ್ ಸೋಮಣ್ಣನಿಗಿರಲಿ, ನದಿ ಹತ್ರ ಇರತಕ್ಕಂಥ ಕಲ್ಲು ಮರಡಿ ಭೂಮಿ ಬೆಪ್ತಕಡಿ ಬೋಳೇಶಂಕರ್ಗಿರಲಿ. ಈ ರೀತಿಯಾಗಿ ಆಸ್ತಿಯನ್ನ ಹಂಚಿಕೆ ಮಾಡ್ತಾರೆ. ಹಂಚಿಕೆ ಮಾಡಿದ ನಂತರ ನೋಡಿ, ಬೋಳೇಶಂಕರ, ನಿಮಗೇನು ಬೇಕೋ ಅದನ್ನ ತಗೊಂಡು ನಿಮ್ಮ ಪಿಶಾಚಿಗಳ ಸಮೇತ ಹೋಗಿ. ಸರ್ದಾರ, ಮತ್ತೆ ಪಿಶಾಚಿ ಅಂತೀಯಾ? ಸಾಹುಕಾರಣ, ನಾವು ಕೇಳಿದ್ದನ್ನ ಕೊಟ್ಟಿದ್ದಾನೆ, ಮತ್ತೆ ಕೋಪ ಯಾಕೆ? ಬರೋಣ ಹೋಗೋಣ. ಬೋಳೇಶಂಕರ, ನಾನು ದಡ್ಡ ಅಂತ ಅವರ ಅಭಿಪ್ರಾಯ. ಸ್ವಂತ ಅಭಿಪ್ರಾಯ ಇಟ್ಕೊಳ್ಳೋದಕ್ಕೆ ಎಲ್ಲರಿಗೂ ಹಕ್ಕಿದೆ. ಸ್ವಂತ ಅಭಿಪ್ರಾಯ ಇಟ್ಕೊಳ್ಳೋದಕ್ಕೆ ಎಲ್ಲರಿಗೂ ಹಕ್ಕಿದೆ. ನನಗೂ ಇದೆ, ಆದರೆ ನಾನು ಯಾರ ಮೇಲೂ ನನ್ನ ಅಭಿಪ್ರಾಯ ಹೇರೋದಿಲ್ಲ ಅಷ್ಟೇ ಅಂತ. ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಸಹ ಮಾತಾಡೋದಕ್ಕೆ ನನಗೂ ಸಹ ಸ್ವಾತಂತ್ರ್ಯ ಇದೆ, ಆದರೆ ನಾನು ಯಾರ ಮೇಲೂ ಸಹ ಮಾತಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾನೆ. ನೋಡಿ, ನಗಬೇಕು ಅಣ್ಣ ನಗಬೇಕು, ನೀನು ಹೂವಿನ ಹಾಗೇನೆ ನಗಬೇಕು. ಅಂದರೆ ಕಷ್ಟಗಳು ಅಂತಕ್ಕಂಥದ್ದು ಇದ್ರೂ ಸಹ ಮನುಷ್ಯ ಆಗಿರ್ತಕ್ಕಂಥ ನಗನಗ್ತಾ ಜೀವಿಸಬೇಕು, ನಗನಗ್ತಾ ಬಾಳ್ಬೇಕು ಅಂತಕ್ಕಂಥದ್ದು ಈ ಬೋಳೇಶಂಕರನ ಒಂದು ಧ್ಯೇಯವಾಕ್ಯ. ಅದನ್ನೇ ನೋಡಿ, ನಗಬೇಕು ಅಣ್ಣ ನಗಬೇಕು, ನೀನು ಹೂವಿನ ಹಾಗೇನೆ ನಗಬೇಕು. ಹೂವು ಅಂತಕ್ಕಂಥದ್ದು ಗಿಡದಿಂದ ಹೂವು ಅಂತಕ್ಕಂಥದ್ದು ಅರಳಿದಾಗ ಯಾವ ರೀತಿ ಸಹ ಅದು ಒಂದು ರೀತಿ ಮನುಷ್ಯರನ್ನ ಆಕರ್ಷಣೆ ಮಾಡುವಂತಹ ರೀತಿಯಲ್ಲಿ ಅದು ಅರಳುತ್ತೋ, ಅದೇ ರೀತಿಯಾಗಿ ನಗಬೇಕು ತಮ್ಮ ನಗಬೇಕು, ನಗಬೇಕು ಅಣ್ಣ ನಗಬೇಕು, ನೀನು ಹೂವಿನ ಹಾಗೇನೆ ನಗಬೇಕು. ಅಂದರೆ ಕಷ್ಟಗಳಿದ್ರೂ ಸಹ ಹೂವಿನ ಹಾಗೆ ನೀನು ನಗಬೇಕು. ಮುಳ್ಳು ಹಾಸಿಗೆ ಮೇಲೆ ಮಲಗಿದ್ರು ಚೆಂಗುಲಾಬಿ ಹೂವಿನ ನಗೆಯ ನಗಬೇಕು. ಅಂದರೆ ಮುಳ್ಳು ಹಾಸಿಗೆ ಮೇಲೆ ಮಲಗಿದ್ರೂ ಸಹ ಚೆಂಗುಲಾಬಿ ಹೂವಿನ ಹಾಗೆ ನಾವು ನಗಬೇಕು ಅಂತ. ಅಂದರೆ ಎಷ್ಟೇ ಕಷ್ಟಗಳಿದ್ರೂ ಸಹ ಆ ಕಷ್ಟಗಳನ್ನ ಗೊತ್ತಾಗದ ರೀತಿಯಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಕ್ಕಂತಹ ರೀತಿಯನ್ನು ಇಲ್ಲಿ ಹೇಳ್ತಾನೆ ಅಂತಕ್ಕಂಥದ್ದು. ಇಷ್ಟು.
ಸೊ ಇದಾದ ನಂತರ ಗಮನಿಸಿ ದೃಶ್ಯ 2, ನಗಬೇಕೋ ತಮ್ಮ ನಗಬೇಕೋ, ಭಾಗವತರಿಗೆ ಅಣಕಿಸಿ ಹಾಡುತ್ತಾ ಕುಣಿಯುತ್ತಾ ಪಿಶಾಚಿಯ ಪ್ರವೇಶ ಆಗುತ್ತೆ. ಭಾಗವತರಿಗೆ ಅಣಕಿಸಿ ಹಾಡುತ್ತಾ ಕುಣಿಯುತ್ತಾ ಪಿಶಾಚಿಯ ಪ್ರವೇಶ ಬರುತ್ತೆ. ಈಗಾಗಲೇ ಸರ್ದಾರ್ ಸೋಮಣ್ಣ ಸಾವುಕಾರ ಕಮಣ್ಣನ ಹಿಂದೆ ನಿಂತ್ಕೊಂಡು ಈ ರೀತಿ ಆಟ ಆಡಿಸ್ಬಿಟ್ಟಿದೆ ಅವ್ರನ್ನ. ಆ ರೀತಿ ಬೆಟ್ಟದ ಮೇಲಿನ ದೇವತೆಯು ಬೋಳೇಶಂಕರನ ಅಣ್ಣ ತಂಗಿಯರಿಗೆ ಹೇಗೆ ಕಾಣಿಸ್ತಂತಂದ್ರೆ, ಬೆಟ್ಟದ ಮರೆಯಲೊಬ್ಬ ದೇವತೆ ನಿಂತ್ಕೊಂಡು ಕೈ ಬೀಸಿ ಕರೆದಂತೆ ಕಾಣಿಸೋದು ಇಲ್ವಾ? ದುಂಡಗೆ ಉರಿಯೋ ಕಣ್ಣುಗಳಿವೆ, ಒಳೆಯ ಹಲ್ಲುಗಳು ಇವೆ, ಎತ್ತಿನ ಹಾಗೆ ಎರಡು ಕೊಂಬುಗಳಿದ್ದಂತೆ ಕಾಣಿಸುತ್ತೆ. ಈ ರೀತಿ ಅವರಿಗೆ ಆ ರೀತಿ ಆಟ ಆಡಿಸೋದು ಯಾರಂದ್ರೆ ಈ ಪಿಶಾಚಿಗಳಾಗಿರ್ತಕ್ಕಂಥದ್ದು. ನೋಡಿ, ನಗಬೇಕೋ ತಮ್ಮ ನಗಬೇಕೋ, ಭಾಗವತರಿಗೆ ಹಣಿಕಿಸಿ, ಅಂದ್ರೆ ಭಾಗವತರಿಗೆ ಕಾಣದಂತೆ ಅಣಕಿಸಿ ಆಡುತ್ತಾ ಕುಣಿಯುತ್ತಾ ಪಿಶಾಚಿಯ ಪ್ರವೇಶ ಆಗುತ್ತೆ. ಪಿಶಾಚಿ ಒಂದು, ನಗಬೇಕೋ ತಮ್ಮ ನಗಬೇಕೋ, ಬೆರಳು ಕಣ್ಣಿಗೆ ಚುಚ್ಚಿ ಕಣ್ಣಿನ ಕನಸಿಗೆ ಗಾಯವಾದುದ ನೋಡಿ ನಗಬೇಕೋ, ನಕ್ಕರೆ ಕಟ್ಟಿಸಿದ ಚಿನ್ನದ ಹಲ್ಲುಗಳು ಸೆಟ್ಟನೆ ಸಿಡಿದು ಬಿದ್ದಿರಬೇಕು. ನೋಡಿ, ನಮಸ್ಕಾರ ಅಣ್ಣ. ಅಲ್ಲಿ ಪಿಶಾಚಿ ಒಂದು, ನಮಸ್ಕಾರ, ನನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಭಾಗವತರ ಎದುತ್ತಾದ್ದರಿಂದ ನನ್ನ ಬಗ್ಗೆ ನಾನೇ ಹೇಳಿಕೊಳ್ಳುತ್ತೇನೆ. ನಾನು ಪಿಶಾಚಿ, ಸೈತಾನನ ಪರಿವಾರದಲ್ಲಿದ್ದವನು. ಅಂದರೆ ಸೈತಾನ ಆಗಿರ್ತಕ್ಕಂಥ ಇವನ ಪರಿವಾರದಲ್ಲಿದ್ದವನು, ಸೈತಾನ ಆಗಿರ್ತಕ್ಕಂಥ ಈ ಪಿಶಾಚಿಗಳನ್ನ ಕಳಿಸಿರ್ತಕ್ಕಂಥದ್ದು. ಸೈತಾನನ ಬಲಭುಜವೋ ಎಡಭುಜವೋ ಅಂತ ಹೇಳಿಕೊಳ್ಳಲಾರೆ. ಆದರೆ ಖಂಡಿತ ಸೈತಾನನ ಕೈಬೆರಳಿಗೋ ಕಾಲು ಬೆರಳಿಗೋ ಸಮನಾಗಬಲ್ಲ ಶಕ್ತಿ ಇದ್ದಂಥವನು. ಹೇಳಿಕೊಳ್ಳುವಷ್ಟು ದುಷ್ಟತನ ನನ್ನಲ್ಲಿ ಇಲ್ಲ. ಅದಕ್ಕೆ ಸೈತಾನ್ ದೊರೆ ಮೊದಲೇಟಿಗೆ ನನ್ನ ನಂಬೋದೇ ಇಲ್ಲ. ಬೇರೆ ಪಿಶಾಚಿಗಳು ನಿಮ್ಮ ಆನಂದದಲ್ಲಿ ವಿಷ ಬೆರೆಸಿ ಹುಲಿ, ಸಿಂಹ, ದುರ್ದೈವ ಸೋಲುಗಳಾಗಿ ನಿಮ್ಮನ್ನ ಕಾಡುತ್ತಾರೆ, ನಿಮ್ಮನ್ನ ಪೀಡಿಸ್ತಾರೆ, ಭಯಪಡಿಸ್ತಾರೆ. ನಾನಂತ ಶಕ್ತಿವಂತನಲ್ಲವಾದ್ದರಿಂದ ನೊಣವೋ ಸೊಳ್ಳೆಯೋ ಆಗಿ ನೊಣ ಸೊನ್ನೆ ಅಂತಕ್ಕಂಥದ್ದು ಕಚ್ಚಿದ್ರೆ ಸಹ ಕಡಿಮೆ ಬರುತ್ತೆ ಅನ್ಕೊಂಡಿದ್ರ, ಇನ್ನೂ ಜಾಸ್ತಿ ಬರುತ್ತೆ ಅಂತ. ನೋಡಿ, ನಿಮ್ಮ ನೆಮ್ಮದಿಯನ್ನ ಕೆಡಿಸಿ ಕೊನೆ ಪಕ್ಷ ನಿಮಗೊಂದು ಅಂಟುರೋಗವನ್ನು ಅಂಟಿಸಿ ಜನ್ಮ ಸಾರ್ಥಕ ಮಾಡಿಕೊಳ್ಳೋ ಪೈಕಿ ಅಂತ ಹೇಳ್ಬಿಟ್ಟು ಇಲ್ಲಿ ಪಿಶಾಚಿ ತನ್ನ ಒಂದು ಪರಿಚಯವನ್ನು ತಾನೇ ಮಾಡಿಕೊಳ್ಳುತ್ತೆ. ಆ ಪರಿಚಯ ಮಾಡ್ಕೊಳ್ಬೇಕಾದ್ರೆ ನೋಡಿ, ನೀವೆಲ್ಲ ದೊಡ್ಡ ಮನುಷ್ಯರೇ, ನಿಮಗೆ ದೌರ್ಬಲ್ಯಗಳಿವೆ. ನಿಮಗೆ ದೌರ್ಬಲ್ಯಗಳಂತಂದ್ರೆ ಕೆಟ್ಟ ಆಸೆಗಳಂತಕ್ಕಂಥದ್ದು ಇದೆ. ಆ ಅವುಗಳ ಒಳಗಿನಿಂದ ನಾವು ಪಿಶಾಚಿಗಳು ನಿಮ್ಮನ್ನು ಪ್ರವೇಶಿಸ್ತವೆ. ನೀವೆಲ್ಲ ಮನುಷ್ಯರೇ, ದೊಡ್ಡ ಮನುಷ್ಯರೇ, ನಿಮ್ಗೆಲ್ಲರಿಗೂ ಸಹ ದೌರ್ಬಲ್ಯಗಳಂತಕ್ಕಂಥದ್ದು ಇದೆ, ಆಸೆಗಳಂತಕ್ಕಂಥದ್ದು ಇದೆ. ಆ ಆಸೆಗಳ ಮುಖಾಂತರ ನಾವು ನಿಮ್ಮನ್ನು ಪ್ರವೇಶ ಮಾಡ್ತೀವಿ. ಪಿಶಾಚಿಗಳು ಮನುಷ್ಯರನ್ನ ಯಾವುದ್ರ ಮೂಲಕ ಪ್ರವೇಶಿಸ್ತವೆ ಅಂತ ಕೇಳ್ತಾನೆ. ಪಿಶಾಚಿಗಳು ಮನುಷ್ಯರನ್ನ ದೌರ್ಬಲ್ಯಗಳ ಮೂಲಕ ಪ್ರವೇಶಿಸ್ತವೆ. ಒಮ್ಮೆ ಒಳಕ್ಕಿದ್ರಾಯ್ತು, ನಿಧಾನವಾಗಿ ದಿನ ಇಷ್ಟಿಷ್ಟೇ ಹಬ್ಬುತ್ತೇವೆ, ಮುಂದೊಂದು ದಿನ ಕೀಳ್ತಾಗದೆ ಮದ್ದಿನ ಭಂಡಾರವಾಗಿ ಸಿಡಿದು ಬಿಡ್ತೀವಿ. ಸೈತಾನ್ ದೊರೆ ಆಗಲೇ ನೀವೇ ನೋಡಿದ್ರಲ್ಲ, ಬೋಳೇಶಂಕರ ಮತ್ತವನ ಹಣ್ಣಂದರಲ್ಲಿ ವಿರಸ ಹುಟ್ಟಿಸಿ. ಇದು ಎರಡಂಕದ ಪ್ರಶ್ನೆ ಕೇಳ್ತಾನೆ. ಸೈತಾನ ಭೂಲೋಕಕ್ಕೆ ಮೂರು ಪಿಶಾಚಗಳನ್ನು ಕಳಿಸಿದ್ದು ಏಕೆ ಅಂತ ನೋಡಿ. ಅದನ್ನೇ ಬೋಳೇಶಂಕರ ಮತ್ತವನ ಅಣ್ಣಂದರಲ್ಲಿ ವಿರಸ ಹುಟ್ಟಿಸಿ ಮೂವರನ್ನ ನರಕಕ್ಕೆ ಕರೆದುತ್ತಾನೆ ಅಂತ ನಾವು ಮೂವರನ್ನ ಭೂಲೋಕಕ್ಕೆ ಕಳಿಸಿದ್ದಾರೆ.
ಬೋಳೇಶಂಕರನ ಅಣ್ಣಂದ್ರೇ ವಾಸಿ. ಕೊಳೆತ ಬಲೆ ಹಾಕಿ ಎಳೆದ್ರೂ ಬರುವಂಥವರು, ಕೊಳೆತ ಬಲೆ ಹಾಕಿ ಎಳೆದ್ರೂ ಬರುವಂಥವರು. ನನ್ನ ಅಣ್ಣಂದ್ರು ತಲೆ ತುರಿಸ್ಕೊಳ್ಳೋ ಮೊದಲೇ ಇವರು ವಶವಾಗಿದ್ದರು. ನನ್ನ ಅಣ್ಣಂದ್ರು ಅವರ ಹಿಂದೆ ನಿಲ್ಲುವುದಷ್ಟೇ ತಡ. ನೀವೇ ನೋಡಿದ್ರಲ್ಲ, ಬೆಟ್ಟದ ತುದಿಯಿಂದ ನೆಗೆದು ಬೀಳೋದಕ್ಕೆ ಹೇಗೆ ಚಡಪಡಿಸ್ತಾ ಇದ್ರು, ಆ ಥರ ಪಡ್ತಾ ಇದ್ರು ಅಂತಕ್ಕಂಥದ್ದು. ಸೊ ನನ್ನ ಗಿರಾಕಿ ಇದಾನಲ್ಲ, ಯಾರು? ಬೆಪ್ತಕಡಿ ಬೋಳೇಶಂಕರ. ಮಹಾಪಾಕಡ ಇವನು, ಮಹಾ ಬುದ್ಧಿವಂತ ಇವನು, ಮಹಾ ಚತುರ ಇವನು. ಆಸ್ತಿ ಭಾಗ ಮಾಡಿಕೊಡುವಾಗ ಅಣ್ಣ ತಮ್ಮಂದರು ಜಗಳಾಡಿ ಕಣ್ಣು ಕಿವಿ ಕಿತ್ತಾಡ್ತಾರಂತ ಅಂದುಕೊಂಡಿದ್ದೆವು. ಈ ಬೆಪ್ತಕಡಿ ಅವರು ಕೇಳಿದ್ದನ್ನೆಲ್ಲ ಕೊಟ್ಬಿಟ್ಟನೆ. ಇವನ ಪಂಚೇಂದ್ರಿಯಗಳು ಚುರುಕೋ ಚುರುಕು. ಇವನ ಅಣ್ಣಂದ್ರ ಹಿಂದೆ ನನ್ನ ಅಣ್ಣಂದ್ರು ಗಾಳಿಯಾಗಿ ನಿಂತಿದ್ರೆ ಪತ್ತೆ ಮಾಡಿ ಎಳೆಯೇ ಬಿಟ್ನೆ ಅಂತ, ಪತ್ತೆ ಮಾಡಿ ಎಳೆಯೇ ಬಿಟ್ನೆ ಅಂತ ಆಗಾಗಲೇ ಹಿಂದೆ ಹೇಳಿರ್ತಾನೆ ಬೋಳೇಶಂಕರ. ನಿಮ್ಮ ಹಿಂದೆ ಪಿಶಾಚಗಳು ನಿಂತು ಮಾತನಾಡ್ತೀವಂತ ನಂಗೆ ಗೊತ್ತು, ನಿಮ್ಗೇನು ಬೇಕೋ ಅದನ್ನು ತೆಗೆದುಕೊಂಡು ಪಿಶಾಚಗಳ ಸಮೇತ ಹೋಗಿ ಅಂತ ಹೇಳಿರ್ತಾರೆ ನೋಡಿ. ಅದನ್ನೇ ಇಲ್ಲಿ ಆ ಪಿಶಾಚಿ ಹೇಳ್ತಾ ಇದೆ. ಸರ್, ನನ್ನ ಅಣ್ಣಂದ್ರು ಗಾಳಿಯಾಗಿ ನಿಂತಿದ್ರೆ ಪತ್ತೆ ಮಾಡಿ ಎಳೆಯೇ ಬಿಟ್ನೆ. ಯಾರೋ ಈ ಬೋಳೇಶಂಕರ. ಪಿಶಾಚಿಯಾಗಿ ಇಷ್ಟು ವರ್ಷ ಸರ್ವಿಸ್ ಆಯಿತು, ಅನುಭವ ಆಯಿತು ನನಗೆ. ಇಂಥ ಅನುಭವಕ್ಕೆ ಮಸಿ ಬಳಿಯುವಂಥ ಇಂಥ ಪಾಕಡಾನ, ಇಂಥ ಬುದ್ಧಿವಂತನ ನಾನು ಇನ್ನೂ ನೋಡಿರ್ಲಿವೆ. ಮಾತಿಗೊಮ್ಮೆ ನಾವು ಕೇಳಬಾರದ ಹೆಸರು ಹೇಳೋದೇನು, ತಂತಾನೆ ಮಾಡಿಕೊಳ್ಳೋದೇನು. ಅಬ್ಬಾ, ಈಗ ಅವನು ಮರದ ನೆರಳಲ್ಲಿಟ್ಟಂತಹ ಒಂದು ರೊಟ್ಟಿಯನ್ನು ಕದೀತೀನಿ. ನನ್ನ ರೊಟ್ಟಿಯನ್ನು ಕದ್ದಂಥವ್ರು ಯಾರು ಅಂತ, ಹೈ ಯಾವನು ಕದ್ದಿದ್ದು, ಯಾವನು ಅವು ಅಂತ ಹೇಳ್ಬಿಟ್ಟು ವಾಚಾಂ ಗೋಚರ ಬೈದಾಡ್ತಾನೆ. ಆವಾಗ ನಾನು ಅವನನ್ನು ಅದೇ ಮಾರುವಾಗ ಅವನನ್ನು ಪ್ರವೇಶ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಉಪಾಯವನ್ನು ಹಾಕ್ಕೊಳತೆ. ಆ ಪಿಶಾಚಗಳ ಉಪಾಯ ಎಲ್ಲ ಇವನ ಮುಂದೆ ನಡೆಯೋದಿಲ್ಲ. ಯಾರ ಮುಂದೆ? ಬೋಳೇಶಂಕರನ ಮುಂದೆ. ನೋಡಿ ಏನು ಪ್ರಯತ್ನ ಮಾಡುತ್ತೆ ಅಂತ. ಇದೀಗ ಅವನು ಮರದ ನೆರಳಲ್ಲಿಟ್ಟ ರೊಟ್ಟಿ ಕದೀತೀನಿ, ಹಸಿದು ಬಂದು ರೊಟ್ಟಿ ಯಾರು ಕದ್ರು ಅಂತ ವಾಚಾಮಗೋಚರ ಬೈದಾಡ್ತಾನೆ. ಅಷ್ಟಾದರೆ ಅವನ ಮನಸ್ಸನ್ನು ಅದೇ ಮಾರ್ಗವಾಗಿ ಪ್ರವೇಶಿಸ್ಬೋದು. ರೊಟ್ಟಿ ಕದ್ದು ಅದೃಶ್ಯವಾಗಿ ನಿಲ್ಲುವನು. ಬೋಳೇಶಂಕರ ಹಸಿದು ಉಳ್ಳೋದನ್ನನಿಸಿ ರೊಟ್ಟಿ ಹುಡುಕುವನು. ಬೋಳೇಶಂಕರ, ರೊಟ್ಟಿ ಇತ್ತಲ್ಲ, ರೊಟ್ಟಿ ಇತ್ತಲ್ಲ, ರೊಟ್ಟಿ ಇತ್ತಲ್ಲ. ಸೊ ಹಸಿದವ್ರು ಯಾರೋ ತಗೊಂಡು ತಿಂದಿರಬೇಕು. ಒಂದು ಹೊತ್ತು ರೊಟ್ಟಿ ತಿಂದಿದ್ರೆ ನಾನೇನೋ ಸಾಯೋದಿಲ್ಲ. ಇದು ಸಂದರ್ಭ ವೆರಿ ವೆರಿ ಇಂಪಾರ್ಟೆಂಟು. ಒಂದು ಹೊತ್ತು ರೊಟ್ಟಿ ತಿಂದಿದ್ರೆ ನಾನೇನೋ ಸಾಯೋದಿಲ್ಲ. ಉಳಿದ ಕೆಲಸ ಮಾಡಿ ಬೇಗನೆ ಮುಗಿಸಿ ಹೋಗಿ ಉಂಡ್ರಾಯ್ತು, ತಿಂದ್ರಾಯ್ತು, ಮತ್ತೆ ಕೆಲಸಕ್ಕೆ ತೊಡಗುತ್ತಾನೆ. ಪಿಶಾಚಿ ಕೋಪ ಬರುತ್ತೆ. ಪಿಶಾಚಿ ಮತ್ತೆ ಏನು ಉಪಾಯ ಆಗುತ್ತೆ ನೋಡಿ. ಪಿಶಾಚಿ ಒಂದು ಕಾಣಿಸ್ಕೊಂಡು, ಎಲ್ಲ ಅಯೋಗ್ಯ, ಹಸಿರು ಇವನಿಗೆ ಕೋಪ ಬರಲಿಲ್ವೇ? ಆಗ್ಲಿ, ಬಾಯಾರಿಕೆಗೆ ಈ ವಿಶೇಷ ಪಾನಕ ಕೊಡ್ತೀನಿ, ಕುಡಿದು ಪ್ರಾಣಿಗಳ ಹಾಗೆ ಒದರಾಡ್ತಾ ಓಡಾಡ್ದನ್ನು ನೋಡಿ ಸಂತೋಷ ಪಡ್ತೀನಿ. ಬೋಳೇಶಂಕರನ ಮುಂದೆ ಪಾನಕ ಇಡುವುದು. ಬೋಳೇಶಂಕರ ಬದಲು ಅದನ್ನು ಎತ್ಕೊಂಡು ಕುಡಿಯುವನು. ಬೋಳೇಶಂಕರ, ತುಸು ನೀರಾದರೂ ಕುಡಿಯೋಣ, ಸ್ವಲ್ಪ ನೀರಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಶಿವ ಎನ್ನುತ್ತಾ ಆ ಒಂದು ಪಾನಕವನ್ನು ಕುಡಿಯುವನು. ಹೊಟ್ಟೆ ನೋವಾಗಿ ಅಯ್ಯೋ ಹೊಟ್ಟೆ ನೋವಾಗಿ ಇಳಿದುಕೊಳ್ಳೋಣ, ಮತ್ತೆ ನನಗೇನೋ ಆಗಿಲ್ವೇನಂತೆ. ಬೋಳೆಶಂಕರ ತಮಗೇನೋ ಆಗಿಲ್ವಂತೆ ಪುನಃ ಕೆಲಸಕ್ಕೆ ಹೋಗುವನು. ಆಗ ಪಿಶಾಚಿಗೆ ಮತ್ತೆ ಕೋಪ ಬರುತ್ತೆ. ನೋಡಿ, ಕೆಲಸ ಯಾಕೆ ಪಿಶಾಚಿ ಒಂದು ಕೆಲಸ ಯಾಕೆ ಮಾಡಬೇಕು? ಎರಡು ಎರಡು ಸೇರಿ ನೋಡಿ, ಕೆಲಸ ಯಾಕೆ ಮಾಡಬೇಕು? ಎರಡು ಎರಡು ಸೇರಿ ಐದು ಆರು ಆಗೋದಾದರೆ ಕ್ಷಣದಲ್ಲಿ ಎಂಟು ಹತ್ತು ಗಿಟ್ಟುತ್ತೆ ಸಾಲದ. ಬೋಳೆಶಂಕರ, ಹಾಗಾದರೆ ನೀನು ಸಿಟಿಗಳಲ್ಲಿ ರಸ್ತೆ ಪಕ್ಕ ಕೂತು ಇಸ್ಪಿಟಲ್ಲಿ ಹಾಕ್ತಾರಲ್ಲ, ಆ ಪೈಕಿನ? ಪಿಶಾಚಿ ಒಂದು, ಯಾಕಣ ಹಿಂಗಂತೀಯ? ಬೋಳೆಶಂಕರ, ಯಾಕಂದ್ರೆ ನೀನು ಕೂಡೋ ಆಟ ಅಂತದ್ದು ಅದಕ್ಕೆ. ಪಿಶಾಚಿ ಒಂದು, ಬೇಡ ಬಿಡು, ಕಲಿಯೋ ಆಟ ಆಡೋಣ ಬಾ ನೋಡೋಣ. ನಿನ್ನ ಹತ್ತಿರ 10 ರೂಪಾಯಿ ಇದೆ, ಅದನ್ನು ನನಗೆ ಕೊಟ್ಟರೆ ಎಷ್ಟು ಉಳಿತು ಹೇಳು ನೋಡೋಣ. ಬೋಳೆಶಂಕರ, 10, ಹಾಗಾದರೆ ನಾನು ನಿನಗೆ 5 ರೂಪಾಯಿ ಸಹ ಕೊಡೋದಿಲ್ಲ ಅನ್ಬೇಕಾದ್ರೆ ನೋಡಿ, ಪಿಶಾಚಿ ಒಂದು, ಕೊಡದಿದ್ರೆ ನಾನು ಬಂದು ಕದೀತೀನಿ. ಬೋಳೆಶಂಕರ, ಕದ್ರೆ ಕೈ ಮುರಿತೀನಿ. ಪಿಶಾಚಿ ಒಂದು, ಏನಂದೇ? ಬೋಳೆಶಂಕರ, ಇಲ್ಲಿಂದ ತೊಲಗದಿದ್ರೆ ಕಾಲು ಮುರಿತೀನಿ. ನಾನೇನಾದರೂ ರಾಜನಾದರೆ ನಿಮ್ಮಂಥ ನರಭಕ್ಷಕರಿಗೆ ಸಹ ನಿಮ್ಮಂಥ ಸೋಂಬೇರಿಗಳಿಗೆ ಊಟ ಹಾಕೋದೇ ಇಲ್ಲ. ನಿಮ್ಮಂಥ ನರಭಕ್ಷಕರಿಗಿರೋ ಆ ದೇಶವನ್ನು ಆ ಶಿವನೇ ಕಾಪಾಡಬೇಕು ಅಂತ ಹೇಳಿದಾಗ ಆ ಶಿವನ ಹೆಸರನ್ನು ಯಾವಾಗ ಸ್ಮರಿಸ್ತಾನ ಆ ಪಿಶಾಚಿ ಅಯ್ಯಯ್ಯೋ ಎಂದು ಕೈ ಮುಚ್ಕೊಂಡು ಓಡುತ್ತೆ. ಅಂದರೆ ಇಲ್ಲಿ ಪಿಶಾಚಿಗಳಿಗೆ ಯಾರೇ ಹೆಸರು ಕೇಳಿದ್ರೆ ಆಗೋದಿಲ್ಲ ಅಂತಂದರೆ ಶಿವನ ಹೆಸರನ್ನು ಕೇಳಿದ್ರೆ ಆಗೋದಿಲ್ಲ. ಸೊ ಇಷ್ಟು ಇಟ್ಕೊಂಡಿರಿ. ಮುಂದಿನ ತರಗತಿಯಲ್ಲಿ ಅಲ್ಲಿಂದ ನಾನು ಮುಂದುವರಿಸ್ತೀನಿ. ಸೊ.